ಬಸ್ಸರ್ಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಇನ್ನು ನಿನ್ನೆ ನೈಟ್ ಅಪ್ಡೇಟ್ ಮಾಡಿದೆ ಅಂತಲೇ ಹೇಳ್ಬೋದು. ನಮ್ಮ Indian cricket team board announce ಮಾಡಿದೆ ಯಾವ ರೀತಿ ಸ್ಕ್ವಾಡ್ ಇಂಗ್ಲೆಂಡ್ ಟೂರ್ಗೆ ಇರಬೇಕು ಅನ್ನೋದನ್ನು, 15 ಮೆಂಬರ್ಸ್ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ 5 T20ಗಳ ಸರಣಿ ಇಂಗ್ಲೆಂಡ್ ಜೊತೆ ಏನು ನಮ್ಮ ಇಂಡಿಯಾದಲ್ಲೇ ನಡೀತಿರೋದು, ಅದು ಎಲ್ಲೆಲ್ಲಿದೆ, ಅದೇ ರೀತಿಯ ಡೇಟ್ ಯಾವ್ಯಾವ ಡೇಟಲ್ಲಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ, ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಟಕರ್ ಅನ್ನೋಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಯಾವ್ಯಾವ ಡೇಟಲ್ಲಿದೆ ಇಂಗ್ಲೆಂಡ್ನ ಅಷ್ಟು ಮ್ಯಾಚ್ಗಳಂತ ಮೊದಲಿಂದಾನೇ ಹೇಳ್ತೇನೆ. ಅದೇ ರೀತಿಯಾಗಿ ಮೊದಲೇದಾಗಿ ಮ್ಯಾಚು 22 ಜನವರಿ ಅಂದರೆ ವೆನ್ಸ್ಡೇ ಇದೆ ಇಂಗ್ಲೆಂಡ್ ಟೂರು. ಅದು ಸೇಮ್ ನಮ್ಮ ಇಂಡಿಯಾದ ಟೈಮಿಂಗ್ಸ್ ಪ್ರಕಾರವೇ 7 ಗಂಟೆಗಿದೆ. ಅದು ನನ್ನ ಪ್ರಕಾರ KKRನಲ್ಲೇನೋ ಇರಬೇಕು, ಈಡನ್ ಗಾರ್ಡನ್ಸಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ 25 ಜನವರಿಗೆ ಇದು ಚಿದಂಬರಂ ಸ್ಟೇಡಿಯಮಲ್ಲಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಅಂದರೆ ಚೆನ್ನೈಯಲ್ಲಿ ಆಗ್ತಿರೋದು 25ನೇ ತಾರೀಕಿಗೆ. ಅದೇ ರೀತಿಯಾಗಿ 28 ಜನವರಿಗೆ ಇದು ಸೌರಾಷ್ಟ್ರದಲ್ಲಿ ಆಗ್ತಿರೋದು. ನನ್ನ ಪ್ರಕಾರ ಇದು ಗುಜರಾತಲ್ಲೇನೋ ಬರುತ್ತೆ ಸೌರಾಷ್ಟ್ರ. ಅದೇ ರೀತಿಯಾಗಿ 31 ಜನವರಿಗೆ, ಅದೇ ರೀತಿಯಾಗಿ 2 ಫೆಬ್ರವರಿಗೆ ವಾಂಖೇಡೆಯಲ್ಲಿದೆ. ಅಷ್ಟು 5 T20 ಮ್ಯಾಚ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಇಂಗ್ಲೆಂಡ್ ಜೊತೆ ಆಟ ಆಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಈ ಸ್ಕ್ವಾಡ್ ಯಾವ ರೀತಿ ಇದೆ, 15 members squad, young and energetic. ಯಾಕಪ್ಪ ಅಂತ ಹೇಳಿದ್ರೆ ಮುಂದಿನ ವರ್ಷ 2026ರಲ್ಲಿ ನಮ್ಮ ಇಂಡಿಯಾದಲ್ಲೇ ನಡೀತಿರೋದ್ರಿಂದ T20 World Cup main preparation ಇವಾಗಿನಿಂದಲೇ ಸ್ಟಾರ್ಟ್ ಆಗಬೇಕಾಗತ್ತೆ. ಅದಕ್ಕಾಗಿ ನಮ್ಮ ಇಂಡಿಯನ್ ಟೀಮ್ನ ಸೆಲೆಕ್ಟರ್ಸ್ಗಳು ಯಾವ ರೀತಿ ಟೀಮ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಎಸ್ ಆಬ್ವಿಯಸ್ಲಿ ಕ್ಯಾಪ್ಟನ್ ಆಗಿರುವಂಥ ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಪ್ಟನ್ಸಿಯಲ್ಲಿ ಹೋಗ್ತಾ ಇರೋದ್ರಿಂದ ಸೂರ್ಯಕುಮಾರ್ ಯಾದವ್ ಅವರು ಇರಲೇಬೇಕಾಗತ್ತೆ ಕ್ಯಾಪ್ಟನ್ ಆಗಿ. ಅದೇ ರೀತಿಯಾಗಿ ವಿಕೆಟ್ ಕೀಪರ್ ಆಗಿ ಇಲ್ಲಿ ಸಂಜು ಸ್ಯಾಮ್ಸನ್ ಅವರು ಆ್ಯಡ್ ಆಗಿದ್ದಾರೆ. ಹೌದು, ಅವರು ಬಾಂಗ್ಲಾದೇಶ ಸೀರೀಸಲ್ಲಂತೂ ಸಿಕ್ಕಾಪಟ್ಟೆ ಅದ್ಭುತ ಪ್ರದರ್ಶನದಿಂದ ಸೆಂಚುರಿ ಅಂದರೆ 2-3 ಸೆಂಚುರಿಯನ್ನು ಹೊಡೆದಿದ್ದಾರೆ ಸಂಜು ಸ್ಯಾಮ್ಸನ್ ಅವರು. ಅದಕ್ಕಾಗಿ ಇಲ್ಲಿ ಓಪನರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಹೌದು, ಈ ಬಾರಿ T20 world ಕಪ್ನ ವಿನ್ನಿಂಗ್ ಟೀಮಲ್ಲೂ ಅವರಿದ್ದರು. ಚಾನ್ಸಸ್ ಕ್ರಿಯೇಟ್ ಆಗದೇ ಇದ್ರು ಕೂಡ ಅವರ ಪರ್ಫಾರ್ಮೆನ್ಸ್ ಇವಾಗ ಎದ್ದು ಬರ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಭಿಷೇಕ್ ಶರ್ಮಾ ಅವರಿದ್ದಾರೆ ಓಪನರ್ ಆಗಿ. ಅದೇ ರೀತಿಯಾಗಿ ತಿಲಕ್ ವರ್ಮಾ ಅವರು, ಹಾರ್ದಿಕ್ ಪಾಂಡ್ಯ ಅವರಿಗೆ ಇಲ್ಲಿ ಮೇನ್ ಡಿಸಿಷನ್ ಏನು ಮಾಡಿದೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ Indian cricket team captaincy Suryakumar Yadav ಅವ್ರಿಗೆ ಕೊಟ್ಟರೆ, ವೈಸ್ ಕ್ಯಾಪ್ಟನ್ಸಿ ಇಲ್ಲಿ ಸಿಕ್ಕಾಪಟ್ಟೆ ಮೇನ್ ಚೇಂಜಸ್ ಆಗಿ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಇಲ್ಲಿ ಯಾವುದೇ ರೀತಿಯ ಕ್ಯಾಪ್ಟನ್ಸಿ ಅಂದರೆ ಕ್ಯಾಪ್ಟನ್ಶಿಪ್ ಸಿಗಲಿಲ್ಲ. ಅವರ ಬದಲಾಗಿ ಇಲ್ಲಿ ಅಕ್ಷರ್ ಪಟೇಲ್ ಅವರು, ಹೌದು ಹಾರ್ದಿಕ್ ಪಾಂಡ್ಯಕ್ಕಿಂತ ಮೇನ್ ಸಿಕ್ಕಾಪಟ್ಟೆ ಸೀನಿಯರ್ ಆಗಿ ಇಲ್ಲಿ ಅಕ್ಷರ್ ಪಟೇಲ್ ಅವರಿದ್ದಾರೆ. ನನ್ನ ಪ್ರಕಾರ ಇವರು 2013ರಿಂದನೇ ಇವರು ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಆಟ ಆಡ್ತಿದ್ರು ಅಕ್ಷರ್ ಪಟೇಲ್ ಅವರು. ಅದಕ್ಕಾಗಿ ಇವಾಗ ವೈಸ್ ಕ್ಯಾಪ್ಟನ್ ಆಗಿ ಅಕ್ಷರ್ ಪಟೇಲ್ ಅವರು ಡಿಕ್ಲೇರ್ ಆಗಿದ್ದಾರೆ.
ತಿಲಕ್ ವರ್ಮಾ ಆದಮೇಲೆ ಹಾರ್ದಿಕ್ ಪಾಂಡ್ಯ ಅವರು, ರಿಂಕು ಸಿಂಗ್, ನಿತೀಶ್ ಕುಮಾರ್ ರೆಡ್ಡಿ ಅವರು ಮೇನ್ ಆಗಿ ಕನ್ಸಿಡರ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಎಲ್ಲ ಫಾರ್ಮೆಟಲ್ಲೂ ಕೂಡ ಇವ್ರನ್ನ ಪರಿಗಣನೆ ಮಾಡ್ತಾ ಇದೆ ನಮ್ಮ ಇಂಡಿಯನ್ ಟೀಮ್. ಸಿಕ್ಕಾಪಟ್ಟೆ ಮೇನ್ ಬ್ಯಾಟರ್, ಬೌಲಿಂಗ್ ಎಲ್ಲ ಹಾಕಿರೋದ್ರಿಂದ ಮೇನ್ ಇಂಪ್ಯಾಕ್ಟ್ನ ಹಾರ್ದಿಕ್ ಪಾಂಡ್ಯ ಅವ್ರ ಥರನೇ ಬೀರ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ವೈಸ್ ಕ್ಯಾಪ್ಟನ್ ಆಗಿ ಅಕ್ಷರ್, ಅದೇ ರೀತಿಯಾಗಿ ನಿತೀಶ್ ರಾಣಾ, ಅರ್ಷದೀಪ್ ಸಿಂಗ್. ಇಲ್ಲಿ ಮೇನ್ ಕಮ್ಬ್ಯಾಕ್ ಏನಪ್ಪ ಅಂತ ಹೇಳಿದ್ರೆ, ಮೇನ್ ನಮ್ಮ ಇಂಡಿಯಾದ ಪೇಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಬೂಮ್ರಾ ಅವರು ಇಲ್ಲದೇ ಇದ್ರು ಕೂಡ, T20 world ಕಪ್ನ ವಿನ್ನಿಂಗ್ ಟೀಮಲ್ಲಿ ಇಲ್ಲದೇ ಇದ್ರು ಕೂಡ shami ಅವರು ಈ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೊಹಮ್ಮದ್ shami ಅವರು ಇಲ್ಲಿ ಮೇನ್ ಪೇಸರ್ ಆಗಿ ಆ್ಯಡ್ ಆಗಿದ್ದಾರೆ. ನನ್ನ ಪ್ರಕಾರ ಇದರಿಂದನೇ ಚಾಂಪಿಯನ್ ಟ್ರೋಫಿಗೂ ನನ್ನ ಪ್ರಕಾರ 100% ಸೆಲೆಕ್ಟ್ ಆಗ್ತಾರೆ. ಮತ್ತೇನಪ್ಪ ಅಂತ ಹೇಳಿದರೆ, ವರುಣ್ ಚಕ್ರವರ್ತಿ ಸ್ಪಿನ್ನರ್ ಆಗಿ, ರವಿ ಬಿಷ್ಣೋಯ್ ಅವರು, ವಾಷಿಂಗ್ಟನ್ ಸುಂದರ್ ಅದೇ ರೀತಿಯಾಗಿ ಎಕ್ಸ್ಟ್ರಾ ವಿಕೆಟ್ ಕೀಪರ್ ಆಗಿ ಇಲ್ಲಿ ಧ್ರುವ್ ಜುರೆಲ್ ಅವ್ರನ್ನ ಕೂಡ ಆ್ಯಡ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ 15 ಮೆಂಬರ್ ಸ್ಕ್ವಾಡ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸೈಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಯಂಗ್ ಟೀಮ್ನ ನಮ್ಮ ಇಂಡಿಯನ್ ಟೀಮ್ ಕರ್ಕೊಂಡು ಹೋಗ್ತಿದೆ. ಇದರ ಕ್ಯಾಪ್ಟನ್ಸಿನ ಸೂರ್ಯಕುಮಾರ್ ಯಾದವ್ ಅವರು ನಿಭಾಯಿಸ್ತಿದ್ದಾರೆ. ನೋಡೋಣ, ಅಕ್ಷರ್ ಪಟೇಲ್ ಅವ್ರಿಗೆ ವೈಸ್ ಕ್ಯಾಪ್ಟನ್ಸಿ. ಮೇನ್ ಆಗಿ ಇಲ್ಲಿ ಒಂದು ಚೇಂಜಸ್ ಏನಪ್ಪ ಅಂತ ಹೇಳಿದ್ರೆ, ಹೌದು ಅಕ್ಷರ್ ಅದೇ ರೀತಿಯಾಗಿ shami ಅವರು ಕಮ್ಬ್ಯಾಕ್ ಮಾಡಿದ್ದಾರೆ ಹೌದು T20 world ಕಪ್ನ ಆದ ನಂತರ ಸೀನಿಯರ್ ಕ್ಯಾಟಗರಿಲಿ. ಆದರೆ ಇಲ್ಲಿ ಯಂಗ್ ಪ್ಲೇಯರ್ ಅಂತ ಹೇಳಿದ್ರೆ ಜಯಸ್ವಾಲ್, ಅದೇ ರೀತಿಯಾಗಿ ರಿಷಬ್ ಪಂತ್, ಶುಭ್ಮನ್ ಗಿಲ್, ಇವರು ಮೂರು ಜನರನ್ನು ಕೈ ಬಿಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವರು ODI series ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿಗೆ ಸೆಲೆಕ್ಟ್ ಆಗ್ತಿರೋದ್ರಿಂದ ಈ ಟೀಮಲ್ಲಿ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ shami ಅವರೊಬ್ಬರನ್ನ ಬಿಟ್ಟರೆ, shami Akshar Patel ಇಬ್ಬರನ್ನ ಬಿಟ್ಟರೆ ಮತ್ತೆ ಯಾರು ಸೆಲೆಕ್ಟ್ ಆಗಲ್ಲ ಚಾಂಪಿಯನ್ ಟ್ರೋಫಿಗೆ. ಅರ್ಷದೀಪ್ ಸಿಂಗ್ ಒಂದು ಮೂರು ಜನರ ಬಿಟ್ಟರೆ. ಈ ಸೀನಿಯರ್ ಪ್ಲೇಯರ್ಸ್ಗಳನ್ನು ಅಂದರೆ ಜೈಸ್ವಾಲ್, ರಿಷಬ್ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರನ್ನ ಚಾಂಪಿಯನ್ ಟ್ರೋಫಿ ಲೆಕ್ಕಕ್ಕೆ ಇಟ್ಕೊಂಡಿದ್ದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇವ್ರನ್ನ ಸೆಲೆಕ್ಟ್ ಮಾಡಲಿಲ್ಲ, ಮತ್ತೆ ಯಾವುದೇ ಬೇರೆ ಉದ್ದೇಶಕ್ಕೇನಲ್ಲ. ಮೇನ್ ಸೀನಿಯರ್ ಅಂದರೆ ಮೇನ್ ಮ್ಯಾಚಸ್ಗಳಲ್ಲಿ ICC ಟೂರ್ನಮೆಂಟ್ಗಳಲ್ಲಿ ಇವ್ರು ಮೂರು ಜನ ಸೆಲೆಕ್ಟ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ 5 ಮ್ಯಾಚ್ಗಳ T20 ಸೀರೀಸ್ಗೆ ಸ್ಕ್ವಾಡ್ ಯಾವ ರೀತಿ ಇತ್ತು ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.